ಸದಾಶಿವ ಆಯೋಗದ ಜಾರಿ ಮಾಡದಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
Sorry ass D J.
ಒಳ ಮೀಸಲಾತಿ ಜಾರಿ ಆಗಲೇಬೇಕು, ಒಳ ಮೀಸಲಾತಿ ಜಾರಿ ಆಗಲೇಬೇಕು. ಏನೇ ಬರಲಿ, ಏನೇ ಬರಲಿ, ಮಾದಿಗ ದಂಡೋರಕ್ಕೆ, ಮಂದಕೃಷ್ಣವರ ನಾಯಕತ್ವಕ್ಕೆ, ಮಂದಕೃಷ್ಣಕ್ಕೆ ಜಾರಿಯಾಗಲಿ, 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 ಜಾರಿಯಾಗಲಿ,
You can get some.
ಜಾರಿಯಾಗಲಿ. ಬಂಧುಗಳೇ, ಪದ್ಮಶ್ರೀ ಗೌರವಾನ್ವಿತ ಶ್ರೀ ಮಂದಕೃಷ್ಣ ಮಾದಿಗನವರ ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಇಡೀ ನಮ್ಮ ರಾಷ್ಟ್ರಾದ್ಯಂತ ವಿವಿಧ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಹೋರಾಟ ಸುದೀರ್ಘವಾದ ತನ್ನ ಹಾದಿಯಲ್ಲಿ ಸಾಕಷ್ಟು ನೋವುಗಳನ್ನ, ಸಾಕಷ್ಟು ಹತಾಶೆಗಳನ್ನ, ಸಾಕಷ್ಟು ತ್ಯಾಗ ಮತ್ತು ಬಲಿದಾನಗಳನ್ನ ಎದುರು ನೋಡಿದೆ. ಅದೇ ಒಂದು ನೆನಪಿನಲ್ಲಿ ಇವತ್ತು ನಾವೇ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಒಳ ಮೀಸಲಾತಿ ಜಾರಿಗೋಸ್ಕರ ನಾವು ಒಂದು ಅನಿರ್ದಿಷ್ಟಾವಧಿ ಅಂತ ಧರಣಿಯನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಈ ವೇದಿಕೆ ಮೇಲೆ ನಮ್ಮೆಲ್ಲ ಈ ಒಂದು ಮೂವತ್ತು ವರ್ಷದ ಹಾದಿಯಲ್ಲಿ ನಮಗಾಗಿ ಪ್ರಾಣ ತೆತ್ತಿರುವಂತ ಮಹನೀಯರು ಏನಿದ್ದಾರೆ, ನಮಗೋಸ್ಕರವಾಗಿ ಈ ಒಂದು ಹೋರಾಟಕ್ಕೋಸ್ಕರವಾಗಿ ಪ್ರಾಣವನ್ನು ಕೊಟ್ಟು ಹುತಾತ್ಮರಂತ ಹಿರಿಯರು, ಮಹನೀಯರು, ಹಿರಿಯ ಹೋರಾಟಗಾರರನ್ನು ನಾವು ನೆನೆಸಿಕೊಂಡು ಈ ಒಂದು ಹೋರಾಟವನ್ನ ಆರಂಭ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮೆಲ್ಲರ ಹೆಮ್ಮೆಯ ನಾಯಕರಾದಂತ ಸನ್ಮಾನ್ಯ ಶ್ರೀ ಬಿ ನರಸಪ್ಪ ದಂಡೋರ ಅಣ್ಣವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಇವತ್ತಿನ ದಿವಸ ಕಾಲ್ನಡಿಗೆ ಯಾತ್ರೆ ಆಗಿರ್ಬೋದು, ಮೆರವಣಿಗೆ ಆಗಿರ್ಬೋದು, ಧರಣಿ ಸತ್ಯಾಗ್ರಹಗಳಾಗಿರ್ಬೋದು, ಹೀಗೆ ಹಲವಾರು ರೀತಿಯಂತ ಹೋರಾಟಗಳನ್ನ ನಡ್ಕೊಂಡು ಬಂದಿದೆ. ಹಾಗೇನೆ ಈ ಒಂದು ವೇದಿಕೆಯಲ್ಲಿ ಇವತ್ತು ನಮ್ಮ ಮಾದಿಗ ದಂಡೋರ M R P S Karnataka ರಾಜ್ಯದ ಮಹಾಪ್ರಧಾನ ಕಾರ್ಯದರ್ಶಿಗಳಂತ ಜೆ ಎಂ ದೇವರಾಜಣ್ಣವರು ಕೂಡ ಇದ್ದಾರೆ. ಅವರ ಒಂದು ನೇತೃತ್ವ, ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಹೋರಾಟ ರಾಜ್ಯದಾದ್ಯಂತ ಇವತ್ತು ನಾವು ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ದ ಒಂದು ಪ್ರತಿಕ್ರಿಯೆ ಕೊಟ್ಟು, ಸ್ಪಂದನೆ ಕೊಟ್ಟು ಇವತ್ತು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಜನ ಬರ್ತಾ ಇದ್ದಾರೆ. ಈ ಒಂದು ಹೋರಾಟಕ್ಕೆ ಇವತ್ತಿನ ದಿವಸ ಬೆಂಗಳೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮೈಸೂರು ಹಾಗೂ ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಂದ, ಕೋಲಾರ ಜಿಲ್ಲೆಗಳಿಂದ ಇವತ್ತು ನಾಯಕರು ಆಗಮಿಸಿದ್ದಾರೆ. ಇದನ್ನು ಆರಂಭ ಮಾಡ್ತಾ ಇದ್ದಾರೆ. ನಾಳೆ ದಿನ ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಹಾಗೂ ಹಾವೇರಿಯಿಂದ ಹೋರಾಟಗಾರರು ಬರ್ತಾ ಇದ್ದಾರೆ. ಅದಾದ ನಂತರ ಮೂರನೇ ದಿನ ಬಂದ್ಬಿಟ್ಟು ಬೇರೆ ಜಿಲ್ಲೆಗಳಂತ ಬೀದರ್, ರಾಯಚೂರು, ಗುಲ್ಬರ್ಗ, ಯಾದಗಿರಿಯಿಂದ ಜನ ಬರ್ತಾ ಇದ್ದಾರೆ. ಹೀಗೆ ಒಂದು ಪಟ್ಟಿಯ ಪ್ರಕಾರವಾಗಿ ತುಂಬಾ ಕಾನೂನಾತ್ಮಕವಾಗಿ, ತುಂಬಾ ಶಾಂತಿಯುತವಾಗಿ, ತುಂಬಾ ಶಿಸ್ತಿನಿಂದ ನಾವೊಂದು ಹೋರಾಟವನ್ನ ನಾವು ಮಾಡಲಿದ್ದೇವೆ ಸ್ನೇಹಿತರೆ. ಈ ಒಂದು ಹೋರಾಟದ ಹಿನ್ನೆಲೆ ಬಗ್ಗೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷ ಬಿ ನರಸಪ್ಪ ದಂಡೋರವರು ಹೇಳಿದ ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಮೂವತ್ತು ವರ್ಷಗಳಿಂದ ತುಂಬಾ ಸರಳವಾಗಿ, ತುಂಬಾ ಸಭ್ಯತೆಯಿಂದ, ತುಂಬಾ ಒಂದು ಸಮಾಧಾನದಿಂದ ಹೋರಾಟಗಳನ್ನ ಮಾಡ್ಕೊಂಡ್ ಬಂದ್ವಿ. ಆದ್ರೆ ಈ ಒಂದು ಹೋರಾಟಕ್ಕೆ ಪ್ರತಿ ಬಾರಿನೂ ಕೂಡ ಆಳುವಂತ ಸರ್ಕಾರಗಳು ಮೂಗಿಗೆ ತುಪ್ಪ ಸವರುವಂತ ಕೆಲಸಗಳನ್ನ ಮಾಡಿದೇವೆ ವಿನ ಯಾರು ಕೂಡ ಇದಕ್ಕೆ ನಿಜವಾದ ರೀತಿಯಂತ ಸ್ಪಂದನೆಯನ್ನು ಕೊಟ್ಟದ್ದು ಯಾರಿಗೂ ಕೂಡ ಇಲ್ಲ. ಈ ಕಾರಣಕ್ಕಾಗಿ ಇವತ್ತು ಹೆಂಗಾಗಿದೆ ಅಂತಂದ್ರೆ ಈ ಪರಿಸ್ಥಿತಿ ಬಹಳ ಒಂದು ವಿಷಮ ಹಂತಕ್ಕೆ ತಲುಪಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಯಾವಾಗ ಸುಪ್ರೀಂ ಕೋರ್ಟ್ ನ ಏಳು ಜನ ಸದಸ್ಯರ ಪೀಠ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳ್ತದೆ, ಈ ದೇಶದಲ್ಲಿರುವಂತಹ ಎಲ್ಲ ರಾಜ್ಯಗಳು ತಮ್ಮ ತಮ್ಮ ರಾಜ್ಯಗಳಲ್ಲಿ ತಾವು ಒಳ ಮೀಸಲಾತಿಯನ್ನು ಜಾರಿಗೊಳಿಸಬಹುದು ಅಂತ ಒಂದು ಐತಿಹಾಸಿಕ ತೀರ್ಪು ನೀಡಿದ ನಂತರ ಕೂಡ ತಕ್ಷಣವೇ ಹರಿಯಾಣದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರಲಾಗ್ತದೆ, ತಮಿಳುನಾಡಿನಲ್ಲಿ ಅದು ಮಂಡನೆ ಆಗ್ತದೆ, ಹಾಗೂ ತೆಲಂಗಾಣದಲ್ಲಿ ಕೂಡ ಈಗಾಗಲೇ ಒಂದು ಸಮಿತಿ ರಚನೆ ಮಾಡಿ ಅದರ ಒಂದು ಒಂದು ದತ್ತಾಂಶಗಳನ್ನು ತೆಗೆದುಕೊಂಡು ಅದರ ಒಂದು ಅದರ ಒಂದು ಆಧಾರದ ಮೇಲೆ ಈಗಾಗಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಸರ್ಕಾರ ತೀರ್ಮಾನ ಮಾಡೋಗಿದೆ. ಆದ್ರೆ ಕರ್ನಾಟಕದ ವಿಷಯಕ್ಕೆ ಬಂದ್ರೆ ಮಾತ್ರ ತುಂಬಾ ಒಂದು ವಿಷಾದಕರವಾದಂತಹ ಒಂದು ಅಂಶ ಏನಪ್ಪಾ ಅಂತಂದ್ರೆ, ಪ್ರತಿ ಬಾರಿನೂ ಕೂಡ ಈ ಒಂದು ಸರ್ಕಾರಗಳು ವಿನಾಕಾರಣ ಯಾವುದೋ ಒಂದು ರೀತಿಯಲ್ಲಿ ಇದನ್ನ ವಿಳಂಬ ಮಾಡೋದು ಅಥವಾ ಮುಂದೆ ಹಾಕೋದು ಅಥವಾ ಕಾಲದೂಡುವ ತಂತ್ರ ಮಾಡ್ತಾ ಇರೋದು ತುಂಬಾ ನಮಗೆ ಒಂದು ಕಾಣ್ತಾ ಇದೆ. ಈ ಅನ್ಯಾಯ ನಮಗೋಸ್ಕರ ಯಾಕೆ ಈ ರೀತಿ ಆಗ್ತಾ ಇದೆ? ಏನ್ ನಮ್ಮ ಹೋರಾಟಗಳು, ನಮ್ಮ ತ್ಯಾಗ, ನಮ್ಮ ಬಲಿದಾನಕ್ಕೆ ನಾವು ಬೆಲೆನೇ ಇಲ್ವಾ ಅನ್ನುವಂತ ರೀತಿಯಲ್ಲಿ ಇವತ್ತಿನ ದಿವಸ ನಾವು ಯೋಚನೆ ಮಾಡಬೇಕಾಗಿದೆ. ಹೀಗಾಗಿ ನಾವೆಲ್ಲ ಒಟ್ಟಾಗಿ ಇವತ್ತಿನ ದಿವಸ ನಾವು ಇಲ್ಲಿ ಸೇರಿದೀವಿ. ಇದು ಕರೋಯ ಮರೋ ಅಂತ ಸಿಚುವೇಶನ್. ಇವಾಗ ಮಾಡು ಇಲ್ಲವೇ ಮಡಿ ಅನ್ನುವಂತ ನಿರ್ಧಾರವನ್ನ ನಾವು ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗನವರ ನೇತೃತ್ವದಲ್ಲಿ ತಗೊಂಡಿದ್ದೇವೆ. ಈಗ ಮುಂಬರುವ ದಿನಗಳಲ್ಲಿ ಬಂದ್ಬಿಟ್ಟು ಈ ಒಂದು ನಿಟ್ಟಿನಲ್ಲಿ ನಮ್ಮ ಹೋರಾಟ ಮುಂದೆ ಸಾಗ್ತದೆ. ಹಾಗೇನೆ ಇನ್ನೊಂದು ಬಹಳ ದೊಡ್ಡ ಒಂದು ಮೋಸ ಏನಪ್ಪಾ ಅಂತಂದ್ರೆ S C S P T S P ಹಣವನ್ನ ಯಾರ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳಿಗೋಸ್ಕರವಾಗಿ ಅದನ್ನ ಬಳಕೆ ಆಗ್ಬೇಕಾಗಿತ್ತು, ಅದು ಆಗದೇನೆ ಇವತ್ತಿನ ದಿವಸ ಅದನ್ನ ಬೇಕಾಬಿಟ್ಟಿಯಾಗಿ ಬೇರೆ ಬೇರೆ ವಿ- ಅದಕ್ಕೆ ಸಂಬಂಧನೇ ಇಲ್ಲ. ಯಾಕಂದ್ರೆ ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾ ಅಥವಾ ಭಾರತೀಯ ಯೋಜನಾ ಆಯೋಗ ಅಂತ ನಾವೇನು ಕರಿತೀವಿ, ಅದರಲ್ಲಿ ತುಂಬಾ ಮೂಲಭೂತವಾಗಿ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳಿಗೆ ಇದೇ ಯೋಜನೆಗಳಿಗೆ ಇಷ್ಟೇ ಬಳಸಬೇಕು, ಹೀಗೆ ಬಳಸಬೇಕು ಅಂತ ನಿಯಮಗಳಿದ್ರು ಕೂಡ ಆ ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರಿ ಬೇಕಾಬಿಟ್ಟಿಯಾಗಿ ಅದನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಸಾವಿರಾರು ಕೋಟಿ ಹಣ ಇವತ್ತಿನ ದಿವಸ ನೀರು ಪಾಲಾಗ್ತಾ ಇದೆ. ಅದು ಯಾರು ಸೇರ್ಬೇಕು ಅದು ಸೇರ್ತಾ ಇಲ್ಲ. ಆ ಒಂದು ವಿಷಯದ ಬಗ್ಗೆ ನಾವು ತುಂಬಾ ಗಟ್ಟಿಯಾಗಿ ಇವತ್ತಿನ ದಿವಸ ಈ ಒಂದು ವೇದಿಕೆ ಮೂಲಕ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗೆ ಮುಂಬರುವ ದಿನಗಳಲ್ಲಿ ಮತ್ತೊಂದು ತುಂಬಾ ದೊಡ್ಡ ಘಾತಕವಾದ ಅಂಶ ಬೆಳಕು ಬಂದಿರೋದೇನಪ್ಪಾ ಅಂತಂದ್ರೆ, ಸ್ವತಃ ಮುಖ್ಯಮಂತ್ರಿಗಳೇ ಬಂದು ಯಾವುದೇ ರೀತಿಯಾದಂತಹ ಒಳ ಮೀಸಲಾತಿ ಜಾರಿ ಆಗೋಕೂ ಕೂಡ ಯಾವುದೇ ರೀತಿಯಾದಂತಹ ಹೊಸ ನೇಮಕಾತಿಗಳಾಗ್ಲಿ ಅಥವಾ ಹುದ್ದೆಗಳ ಭರ್ತಿಯಾಗ್ಲಿ ಮಾಡೋದಿಲ್ಲ ಅಂತ ಹೇಳಿದ್ರು ಕೂಡ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಂತ ಎಸ್ ಸಿ ಮಹದೇವನಪ್ಪರವರು ಏನಂತಾರಂತಂದ್ರೆ, ಎಲ್ಲಾ ಪರಿಶಿಷ್ಟ ಬ್ಯಾಕ್ಲಾಗ್ ಹುದ್ದೆಗಳನ್ನ ತಕ್ಷಣವೇ ತುಂಬಬೇಕು, ತುಂಬದೇ ಇದ್ರೆ ಅದಕ್ಕೋಸ್ಕರವಾಗಿ ಆ ಇಲಾಖೆಯ ಮುಖ್ಯಸ್ಥರನ್ನ ಹೊಣೆಗಾರನ ಮಾಡ್ತೀವಿ ಅಂತ ಒಂದು ಧಮಕಿ ಹಾಕೊಂಡ್ಬಿಟ್ಟು ಅಷ್ಟೊಂದು ತರಾತುರಿಯಿಂದ ಇವತ್ತು ಎಲ್ಲಾ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬೋದಕ್ಕೆ ಮುಂದಾಗಿರೋದು ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಒಬ್ಬ ಮುಖ್ಯಮಂತ್ರಿ ಮಾತಾಡಿದಂತ ಮಾತನ್ನ ಅವರೇ ಮಂತ್ರಿಮಂಡಲದ ಒಬ್ಬ ಸಚಿವ ಧಿಕ್ಕರಿಸಿ ಒಂದು ಹೇಳಿಕೆ ಕೊಡ್ತಾರಂತಂದ್ರೆ ಈ ಒಂದು ಸರ್ಕಾರ ಒಂದು ಆಡಳಿತ ನಡೆಸಲಿಕ್ಕೋಸ್ಕರವಾಗಿ ಇರ್ಬೇಕಂತ ಒಂದು ನೈತಿಕ ನೆಲೆಗಟ್ಟು ಎಲ್ಲೂ ಇಲ್ಲ ಅಂತ ಹೇಳ್ಬೋದು. ಆ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಎಸ್ ಸಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಭರ್ತಿ ಮಾಡೋದಿಲ್ಲ, ಟಚ್ ಕೂಡ ಮಾಡಂಗಿಲ್ಲ. ಆ ಒಂದು ನಿಟ್ಟಿನಲ್ಲಿ ಒಂದು ವೇಳೆ ಅದಾಗಿದ್ದೆ ಆದ್ರೆ ಖಂಡಿತವಾಗ್ಲೂ ಒಂದು ರಕ್ತ ಕ್ರಾಂತಿಗೆ ಇದೇ ಸರ್ಕಾರನೇ ಮುಂದೆ ನಿಂತು ಮುನ್ನುಡಿ ಬರೆದಂಗೆ ಆಗ್ತದೆ ಅಂತ ಒಂದು ಎಚ್ಚರಿಕೆಯನ್ನ ಕೊಡ್ತಾ, ಯಾವ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಜಾಗರೂಕರಾಗಿದ್ದೀವಿ. ಇಡೀ ರಾಜ್ಯದ ಎಲ್ಲ ಯುವಕರು, ಪ್ರತಿಯೊಂದು ಹೋರಾಟಗಾರರು ಇವತ್ತೆಲ್ಲ ನಾವೆಲ್ಲ ಸೇರ್ಕೊಂಡು ಪಕ್ಷಾತೀತವಾಗಿ ಸಂಘಟನೆಗಳನ್ನ ಬದಿಗಿಟ್ಟು ಒಂದು ಉದ್ದೇಶಕ್ಕೋಸ್ಕರ ಒಂದೆಡೆ ಸೇರ್ಕೊಂಡು ನಾವೊಂದು ಹೋರಾಟವನ್ನ ಮುಂದೆ ಹೋಗ್ತಾ ಇದ್ದೀವಿ. ಈ ಮುಂದಿನ ದಿನಗಳಲ್ಲಿ ಒಂದು ವೇಳೆ ಈ ಒಂದು ಸರ್ಕಾರ ಇದೇ ರೀತಿಯಾಗಿ ತನ್ನ ಒಂದು ಡಾಂಬಿಕತನವನ್ನ, ತನ್ನ ದ್ರಾಷ್ಟವನ್ನ ಅದು ಮುಂದುವರಿಸ್ತಾ ಹೋಯ್ತು ಅಂತಂದ್ರೆ ಸರ್ಕಾರ ತನ್ನ ಒಂದು ಆಡಳಿತಕ್ಕೆ ಮುಳುವಾಗೋದಕ್ಕೆ ತಾನೇ ಕಾರಣ ಆಗ್ತದೆ. ಅದಕ್ಕಂತ ಅಂತ ಮುಖ್ಯಮಂತ್ರಿಗಳಿಗೆ ಈ ಒಂದು ವೇದಿಕೆ ಮೂಲಕ ಎಚ್ಚರಿಕೆ.